ನಮ್ಮ ಸ್ವಂತ ಬಲದಿಂದ ಬೇರೆಯವರನ್ನ ಪ್ರೀತಿಸೋದು ನಿಜವಾಗ್ಲೂ ಸಾಧ್ಯನಾ? ಬನ್ನಿ, ನಮ್ಮ ಮೂಲ ಆಕರದ ಆಧಾರದ ಮೇಲೆ ಈ ಒಂದು ಆಳವಾದ ಪ್ರಶ್ನೆಗೆ ಉತ್ತರ ಹುಡುಕೋಣ. ನಿನ್ನ ನೆರೆಯವನನ್ನು ಪ್ರೀತಿಸು, ಈ ಆಜ್ಞೆ ಕೇಳೋಕೆ ತುಂಬಾನೇ ಸರಳ ಅಲ್ವಾ? ಆದ್ರೆ ನಮ್ಮ ಮೂಲ ಗ್ರಂಥ ಒಂದು ಮುಖ್ಯವಾದ ಪ್ರಶ್ನೆ ಕೇಳುತ್ತೆ. ಅದೇನೆಂದ್ರೆ, ಇದನ್ನ ನಮ್ಮ ಸ್ವಂತ ಶಕ್ತಿಯಿಂದ ಪಾಲಿಸೋಕೆ ಆಗುತ್ತಾ? ಸರಿ, ಈ ಪ್ರಶ್ನೆಗೆ ಮುಖ್ಯವಾಗಿ ಎರಡು ತದ್ವಿರುದ್ಧವಾದ ಅಭಿಪ್ರಾಯಗಳಿವೆ. ಅವು ಯಾವುವು ಅಂತ ನೋಡೋಣ. ಮೊದಲನೇ ದೃಷ್ಟಿಕೋನ ಏನ್ ಹೇಳುತ್ತೆ ಅಂದ್ರೆ, ದೇವರು ಯಾವತ್ತೂ ಒಂದು ಸೃಷ್ಟಿಗೆ ಅಸಾಧ್ಯವಾದದ್ದನ್ನು ಆಜ್ಞಾಪಿಸಲ್ಲ, ಹಾಗಾಗಿ ಪ್ರೀತಿಸೋಕೆ ಸಾಧ್ಯ ಇದೆ ಅಂತ. ಆದ್ರೆ ಎರಡನೇ ದೃಷ್ಟಿಕೋನ ಹೇಳುತ್ತೆ, ಇಲ್ಲ, ದೇವರ ಕೃಪೆ ಇಲ್ಲದೆ ಇದು ಅಸಾಧ್ಯ. ಯಾಕಂದ್ರೆ ನಿಜವಾದ ಪ್ರೀತಿಗೂ ಶಾಶ್ವತ ಜೀವನಕ್ಕೂ ಸಂಬಂಧ ಇದೆ ಮತ್ತು ಶಾಶ್ವತ ಜೀವನವನ್ನ ಒಂದು ಸೃಷ್ಟಿ ತಾನಾಗಿ ಗಳಿಸ್ಕೊಳ್ಳೋಕೆ ಆಗಲ್ಲ. ಈ ನಮ್ಮ ವಿಶ್ಲೇಷಣೆಯಲ್ಲಿ ನಾವು ಎರಡನೇ ದೃಷ್ಟಿಕೋನದ ಬಗ್ಗೆ ಹೆಚ್ಚು ಗಮನ ಹರಿಸೋಣ. ಅಂದ್ರೆ ದೇವರ ಸಹಾಯ ಇಲ್ಲದೆ ಪ್ರೀತಿಸೋದು ಯಾಕೆ ಸಾಧ್ಯವಿಲ್ಲ ಅನ್ನೋ ವಾದವನ್ನ ನಮ್ಮ ಮೂಲ ಗ್ರಂಥದಲ್ಲಿ ವಿವರಿಸಿದ ಹಾಗೆ ಒಂದೊಂದಾಗಿ ನೋಡೋಣ. ಹಾಗಾದ್ರೆ ಈ ವಾದದ ಕೇಂದ್ರಬಿಂದು ಯಾವುದು? ಅದುವೇ ಕೃಪೆ ಅನ್ನೋ ಒಂದು ಬಹಳ ಮುಖ್ಯವಾದ ಪರಿಕಲ್ಪನೆ. ಕೃಪೆ ಅಂದ್ರೆ ಏನದು? ಇದು ಕೇವಲ ಒಂದು ಸಹಾಯ ಅಲ್ಲ, ಇದು ದೇವರಿಂದ ಸಿಗುವಂಥ ಒಂದು ಉಚಿತ, ಅನರ್ಹವಾದ ಕೊಡುಗೆ. ಪ್ರೀತಿಯ ಆಜ್ಞೆಯನ್ನ ಪಾಲಿಸೋಕೆ ಮತ್ತು ಅದರ ಮೂಲಕ ಶಾಶ್ವತ ಜೀವನವನ್ನ ಪಡೆಯೋಕೆ ಇದು ಅತ್ಯಗತ್ಯವಾದ ಶಕ್ತಿಯನ್ನ ಕೊಡುತ್ತೆ. ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ದೇವರು ಕೃಪೆಯನ್ನ ಯಾವಾಗ್ಲೂ ಕೊಡ್ತಾನೇ ಇರ್ತಾನೆ. ಆದ್ರೆ ಅದನ್ನ ಸ್ವೀಕರಿಸ್ಬೇಕೋ ಅಥವಾ ತಿರಸ್ಕರಿಸ್ಬೇಕೋ ಅನ್ನೋದು ಸೃಷ್ಟಿಯ ಸ್ವತಂತ್ರ ಇಚ್ಛೆಗೆ ಬಿಟ್ಟ ವಿಚಾರ. ಒಂದು ವೇಳೆ ಆ ಕೃಪೆಯನ್ನ ತಿರಸ್ಕರಿಸಿದ್ರೆ ಆಗ ಆಜ್ಞೆಯನ್ನ ಪಾಲಿಸೋದು ಅಸಾಧ್ಯ ಆಗ್ಬಿಡುತ್ತೆ. ಈ ವಿಷಯ ಸುಲಭವಾಗಿ ಅರ್ಥ ಆಗಲಿಕ್ಕೆ ಮೂಲ ಗ್ರಂಥದಲ್ಲಿ ಒಂದು ತಾಯಿ ಮಗುವಿನ ಉದಾಹರಣೆ ಕೊಟ್ಟಿದ್ದಾರೆ. ನೋಡಿ, ತಾಯಿ ಹೇಗೆ ತನ್ನ ಮಗುವಿಗೆ ಹಾಲು ಕೊಡ್ತಾಳೋ ಹಾಗೆ ದೇವರು ಸೃಷ್ಟಿಗೆ ಕೃಪೆಯನ್ನ ನೀಡ್ತಾರೆ. ತಾಯಿ ಹಾಲ್ ಕೊಟ್ರೂ ಮಗು ಕುಡಿಯಲ್ಲ ಅಂದ್ರೆ ಹಸಿವಿಗೆ ಮಗುನೇ ಕಾರಣ ಅಲ್ವಾ? ಹಾಗೇನೆ ದೇವರು ಯಾವತ್ತೂ ಕೃಪೆ ಅನ್ನೋ ಹಾಲನ್ನ ಕೊಡೋದನ್ನ ನಿಲ್ಲಿಸಲ್ಲ. ಅದನ್ನ ನಿರಾಕರಿಸಿದ್ರೆ ಆಗುವ ಪರಿಣಾಮಗಳಿಗೆ ಆ ಸೃಷ್ಟಿಯೇ ಹೊಣೆ, ದೇವರಲ್ಲ. ಈ ಮಾತನ್ನ ನೋಡಿ ಎಷ್ಟು ಚೆನ್ನಾಗಿ ವಿವರಿಸುತ್ತೆ. ಹೆಲೆಲ್ ಬಿದ್ದಿದ್ದು ದೇವರು ಅವನಿಗೆ ಕೃಪೆ ನೀಡಿದ ಕಾರಣದಿಂದಲ್ಲ, ಅವನು ದೇವರ ಕೃಪೆಯನ್ನು ತಿರಸ್ಕರಿಸಿದ್ರಿಂದ. ಅಂದ್ರೆ ಅವನ ಪತನಕ್ಕೆ ಕಾರಣ ದೇವರ ಕೃಪೆಯ ಕೊರತೆಯಲ್ಲ, ಅದನ್ನ ತಿರಸ್ಕರಿಸಿದ ಅವನ ಸ್ವಂತ ಆಯ್ಕೆ. ಸರಿ, ಹಾಗಾದ್ರೆ ಈ ಕೃಪೆ ಮತ್ತು ಸ್ವತಂತ್ರ ಇಚ್ಛೆ, ಈ ವ್ಯವಸ್ಥೆ ಕೆಲ್ಸ ಮಾಡೋದು ಹೇಗೆ? ನಮ್ಮ ಮೂಲ ಗ್ರಂಥದ ಪ್ರಕಾರ ಇದಕ್ಕೆ ಉತ್ತರ ಇರೋದು ಶಿಲುಬೆಯಲ್ಲಿ. ಹೌದು, ಶಿಲುಬೆ ಅಂದ್ರೆ ಕೇವಲ ಒಂದು ಐತಿಹಾಸಿಕ ಘಟನೆ ಅಂತ ಅಂದ್ಕೋಬೇಡಿ. ಅದು ಇಡೀ ಸೃಷ್ಟಿಯ ನೀಲಿ ನಕ್ಷೆ ಇದ್ದಾಗೆ. ಇದು ಕೇಳೋಕೆ ಸ್ವಲ್ಪ ಆಶ್ಚರ್ಯ ಆಗಬಹುದು, ಯಾಕಂದ್ರೆ ಈ ಗ್ರಂಥದ ಪ್ರಕಾರ ಶಿಲುಬೆ ಅನ್ನೋದು ಆಕಸ್ಮಿಕವಾಗಿ ನಡೆದ ಒಂದು ಘಟನೆ ಅಲ್ಲ. ಬದಲಿಗೆ ಈ ಇಡೀ ಬ್ರಹ್ಮಾಂಡವನ್ನೇ ಶಿಲುಬೆಯನ್ನ ಕೇಂದ್ರವಾಗಿಟ್ಕೊಂಡು ಒಂದು ಪೂರ್ವಯೋಜಿತ ತತ್ವದ ಮೇಲೆ ವಿನ್ಯಾಸಗೊಳಿಸಲಾಗಿದೆ. ಹಾಗಾದ್ರೆ ಈ ವ್ಯವಸ್ಥೆಯಲ್ಲಿ ಶಿಲುಬೆಯ ಪಾತ್ರವಾದ್ರೂ ಏನು? ಮೊದಲನೇದಾಗಿ, ಇದು ನಮ್ಮ ಸ್ವತಂತ್ರ ಇಚ್ಛೆಯನ್ನ ಪೂರ್ಣಗೊಳಿಸುವೊಂದು ವಿಧಾನ. ಎರಡನೇದಾಗಿ, ಸೃಷ್ಟಿಗಳು ದೇವರ ಜೊತೆಗಿನ ಸಂಬಂಧದಲ್ಲಿ ಉಳಿದುಕೊಳ್ಳಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಶಿಲುಬೆಯ ಮೂಲಕ ದೇವರ ಪ್ರೀತಿಯನ್ನ ಅರಿತುಕೊಂಡ್ರೆ ಮಾತ್ರ ಬೇರೆಯವರನ್ನ ಪ್ರೀತಿಸೋಕೆ ಸಾಧ್ಯ. ಹಾಗಾಗಿ ಈ ವ್ಯವಸ್ಥೆಯಲ್ಲಿ ಶಿಲುಬೆ ಇಲ್ಲದೆ ನಿಜವಾದ ಪ್ರೀತಿಯೂ ಇಲ್ಲ, ಸ್ವತಂತ್ರ ಇಚ್ಛೆಯೂ ಇಲ್ಲ. ಈ ವಿಷಯದ ಗಂಭೀರತೆಯನ್ನ ಈ ಒಂದು ಮಾತು ಸ್ಪಷ್ಟಪಡಿಸುತ್ತೆ. ಸೃಷ್ಟಿ ಪ್ರಪಂಚದ ಪ್ರಸ್ತುತ ರಚನೆಯಲ್ಲಿ ಶಿಲುಬೆಯಿಲ್ಲದೆ ಸೃಷ್ಟಿಗಳಿಗೆ ಸ್ವತಂತ್ರ ಇಚ್ಛೆಯನ್ನು ನೀಡಲಾಗುವುದಿಲ್ಲ. ಅಂದ್ರೆ ಈ ವ್ಯವಸ್ಥೆಯಲ್ಲಿ ಸ್ವತಂತ್ರ ಇಚ್ಛೆ ಮತ್ತು ಶಿಲುಬೆ ಎರಡೂ ಒಂದಕ್ಕೊಂದು ಬೆಸೆದುಕೊಂಡಿವೆ. ಅವನ್ನ ಬೇರೆ ಮಾಡೋಕ್ಕಾಗಲ್ಲ. ಆದ್ರೆ ಈ ದೈವಿಕ ಯೋಜನೆಗೆ ತೆತ್ತ ಬೆಲೆ ಅಷ್ಟಿಷ್ಟಲ್ಲ. ನೋಡಿ, ಈ ಉಲ್ಲೇಖ ಏನ್ ಹೇಳುತ್ತೆ? ಶಿಲುಬೆಯು ದೇವರಿಗೆ ನೋವಿನ ಸಂಗತಿ. ತಂದೆಯು ಮಗನನ್ನು ತೊರೆಯಬೇಕು ಮತ್ತು ಮಗನು ತಂದೆಯಿಂದ ತೊರೆಯಲ್ಪಡಬೇಕು. ಅಂದ್ರೆ ಇದೊಂದು ಸುಲಭದ ಪ್ರಕ್ರಿಯೆ ಆಗಿರ್ಲಿಲ್ಲ. ಬದಲಿಗೆ ದೇವರೇ ಅನುಭವಿಸಿದ ಒಂದು ದೊಡ್ಡ ತ್ಯಾಗ ಮತ್ತು ನೋವನ್ನ ಇದು ಒಳಗೊಂಡಿತ್ತು. ಇಲ್ಲಿವರೆಗಿನ ತರ್ಕವೆಲ್ಲ ಸರಿ. ಆದ್ರೆ ಇದೆಲ್ಲ ನಮ್ಮನ್ನ ಒಂದು ದೊಡ್ಡ ರಹಸ್ಯದ ಬಾಗಿಲಿಗೆ ತಂದು ನಿಲ್ಲಿಸುತ್ತೆ. ಇಲ್ಲಿಂದ ಮುಂದೆ ನಮ್ಮ ತರ್ಕಕ್ಕೆ ಉತ್ತರ ಸಿಗಲ್ಲ. ಬದ್ಲಿಗೆ ಉತ್ತರವಿಲ್ಲದ ಪ್ರಶ್ನೆಗಳು ಹುಟ್ಕೊಳ್ತವೆ. ಈ ಮೂಲ ಗ್ರಂಥವೇ ಕೆಲವು ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡುತ್ತೆ. ಮೊದಲನೇ ಪ್ರಶ್ನೆ, ಇಷ್ಟೆಲ್ಲ ನೋವು ಕೊಡೋ ವ್ಯವಸ್ಥೆ ಬೇಕೇ ಬೇಕು ಅಂದಮೇಲೆ ಸೃಷ್ಟಿಗಳಿಗೆ ಸ್ವತಂತ್ರ ಇಚ್ಛೆಯನ್ನ ಕೊಟ್ಟಿದ್ದಾದ್ರೂ ಯಾಕೆ? ಇನ್ನೊಂದು ಪ್ರಶ್ನೆ, ಸೃಷ್ಟಿಯನ್ನ ಸ್ವಾವಲಂಬಿಯಾಗಿ ಮಾಡಬಹುದಿತ್ತಲ್ವೇ? ಅದನ್ನ ಬಿಟ್ಟು ಕೃಪೆ ಮತ್ತು ಶಿಲುಬೆಯ ಮೇಲೆ ಅವಲಂಬಿತ ಆಗೋ ಹಾಗೆ ಯಾಕ್ ರಚಿಸ್ಬೇಕು? ಅಷ್ಟೇ ಅಲ್ಲ, ತಾನು ಮಾಡಿದ ಸೃಷ್ಟಿಗೋಸ್ಕರ ಸ್ವತಃ ದೇವರೇ ಯಾಕೆ ಅಷ್ಟೊಂದು ನೋವನ್ನ ಸಹಿಸ್ಕೊಳ್ಬೇಕು? ಕೊನೆಯದಾಗಿ, ಸೃಷ್ಟಿ ಮಾಡಿದಾಗಲೇ ಅವುಗಳಿಗೆ ದೇವರ ಪ್ರೀತಿಯ ಅರಿವನ್ನ ಯಾಕೆ ಕೊಡ್ಲಿಲ್ಲ? ಅದರ ಬದಲು ಇಷ್ಟೊಂದು ಸಂಕೀರ್ಣವಾದ, ನೋವಿನಿಂದ ಕೂಡಿದ ದಾರಿಯ ಮೂಲಕ ಅದನ್ನ ಕಲಿಯೋ ಹಾಗೆ ಯಾಕೆ ಮಾಡ್ಬೇಕು? ಈ ಎಲ್ಲಾ ಪ್ರಶ್ನೆಗಳಿಗೆ ಕೊನೆಗೆ ಆ ಗ್ರಂಥವೇ ಕೊಡುವ ಉತ್ತರ ತುಂಬಾ ಸರಳ, ಅದೇ ಬಹಳ ಆಳವಾದದ್ದು. ಅದು ನನಗೆ ಗೊತ್ತಿಲ್ಲ, ನಾನು ಕೇವಲ ವಿಧೇಯನಾಗತ್ತೇನೆ. ಬಹುಶಃ ಇದು ನಮ್ಮ ತಿಳುವಳಿಕೆಯ ಮಿತಿಗಳನ್ನ ನೆನಪಿಸುತ್ತೆ. ಎಲ್ಲ ಉತ್ತರಗಳು ತರ್ಕದಲ್ಲೇ ಸಿಗ್ಬೇಕು ಅಂತೇನಿಲ್ಲ ಅಲ್ವಾ? ಕೆಲವು ನಂಬಿಕೆಯಲ್ಲೇ ಸಿಗ್ಬಹುದು.